ಹರ ಹರ ಮಹಾದೇವ್. ಎಲ್ರಿಗೂ ನಮಸ್ಕಾರ. ಆತ್ಮೀಯರೇ, ನಾನು ನಿಮ್ಮ ಶಿವಾನಂದ ಹಿರೇಮಠ. ಯಾವುದೆಲ್ಲ ಕೆಲಸ ಮಾಡೋಕ್ಕೋದ್ರೂ ಸಾಕಷ್ಟು ಅಡಚಣೆಗಳು ನಿಮ್ಮನ್ನು ಕಾಡ್ತಾ ಇತ್ತು ಅಂದರೆ, ಅದರ ಜೊತೆಗೆ ಹಣಕಾಸಿನ ವ್ಯವಸ್ಥೆಯಲ್ಲಿ ಸ್ಟ್ರಕ್ ಆಗ್ತಾ ಇತ್ತು ಅಂದರೆ, ಎಷ್ಟೇ ಹಣವನ್ನು ನಾವು ಆದಾಯವಾಗಿ ಪಡ್ಕೊಂಡ್ರೂ ಸಹ ಅವು ಸ್ಥಿರವಾಗಿ ನಮ್ಮ ಹತ್ರ ಉಳಿತಾ ಇಲ್ಲ ಅಂತಂದರೆ, ಸಾಕಷ್ಟು ವ್ಯವಹಾರಗಳಲ್ಲಿ ವ್ಯಾಪಾರದಲ್ಲಿ ಲಾಸ್ ಆಗ್ತಾ ಇದೆ ಅಂತಂದರೆ, ಮನೇಲಿ ಕಿರಿಕಿರಿ ಆಗ್ತಾ ಇದೆ ಅಂತಂದರೆ, ಒಂದು ಸಾರಿ ಜಾತಕವನ್ನು ಚೆಕ್ ಮಾಡಿಸಿ. ನಿಮ್ಮ ಜಾತಕದಲ್ಲಿ ರಾಹುಗ್ರಹದ ಪ್ರಭಾವವನ್ನು ತಿಳ್ಕೊಳ್ಳಿ. ನಿಮ್ಮ ಜಾತಕದಲ್ಲಿ ರಾಹುಗ್ರಹದ ಪ್ರಭಾವ ಏನಾದರೂ ನೆಗೆಟಿವ್ ಆಗಿತ್ತು ಅಂತಂದರೆ, ನಕಾರಾತ್ಮಕವಾಗಿತ್ತು ಅಂತಂದರೆ, ನಮಗೆ ಮಾಟ ಮಂತ್ರ ತಂತ್ರಗಳ ಪರಿಣಾಮಗಳು ಹೆಚ್ಚಾಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಅದರ ಜೊತೆಗೆ ಜಾತಕವನ್ನು ಚೆಕ್ ಮಾಡಿದ ಮೇಲೆ ಆ ಥರದ ಪ್ರಭಾವಗಳು ನಿಮ್ಗೆ ಏನಾದರೂ ಕಾಣಿಸಿತ್ತು ಅಂತಂದರೆ, ಮನೇಲಿ ಕಿರಿಕಿರಿ ಆಗ್ತಾ ಇತ್ತು, ಆರೋಗ್ಯದಲ್ಲಿ ಏರುಪೇರುಗಳಾಗ್ತಾ ಇತ್ತು, ಹಣಕಾಸಿನ ವ್ಯವಸ್ಥೆಯಲ್ಲಿ ಅಸ್ಥಿರತೆ ಕಾಣ್ತಾ ಇದೆ, ಈ ಥರದ ಎಲ್ಲ ಸಮಸ್ಯೆಗಳಾಗ್ತಾ ಇತ್ತು ಅಂತಂದರೆ ಅವಶ್ಯವಾಗಿ ಗೋಮೇಧಿಕ ರತ್ನವನ್ನು ಧಾರಣೆ ಮಾಡ್ಕೊಳ್ಳಿ. ಈ ಗೋಮೇಧಿಕ ರತ್ನ ನಿಮ್ಮಲ್ಲಿರುವ ಎಲ್ಲ ನೆಗೆಟಿವ್ ಎನರ್ಜಿಗಳನ್ನು ತೆಗೆದು ನಿಮ್ಮಲ್ಲಿ ಧನಾತ್ಮಕ ಶಕ್ತಿಯನ್ನು ತುಂಬುತ್ತೆ. ಆರೋಗ್ಯದಲ್ಲಿ ಚೇತರಿಕೆ, ಹಣಕಾಸಿನ ವ್ಯವಸ್ಥೆ, ಕುಟುಂಬದಲ್ಲಿ ಸಂತೋಷ ಸಾಮರಸ್ಯ ನೀಡ್ತಕ್ಕಂಥದ್ದು, ಅದರ ಜೊತೆಗೆ ಮಾಟ ಮಂತ್ರ ತಂತ್ರಗಳಿಂದ ರಕ್ಷಣೆ ನೀಡ್ತಕ್ಕಂಥದ್ದು ಗೋಮೇಧಿಕ. ಅದಕ್ಕೋಸ್ಕರ ಎಲ್ಲರೂ ಧಾರಣೆ ಮಾಡಿಕೊಂಡ್ರಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಹರ ಹರ ಮಹಾದೇವ್.